Audio Jungle. Audio Jungle.
ಸ್ನೇಹಿತರು ಜನಾರ್ದನ್ ರೆಡ್ಡಿಯವರು ಭಾಳಷ್ಟು ವರ್ಷಗಳಿಂದ ನಮ್ಮಿಬ್ಬರು ಬಾಲ್ಯದ ಸ್ನೇಹಿತರುಗಳು. ಯಾಕಂದರೆ ಇವತ್ತು ಯಾವ ರೀತಿಯಲ್ಲಿ ಶ್ರೀರಾಮಚಂದ್ರ ಪ್ರಭು ಹದಿನಾಲ್ಕು ವರ್ಷಗಳ ಕಾಲ ವನವಾಸವನ್ನು ಮಾಡಿ, ಆ ವನವಾಸವನ್ನು ಮುಗಿದ ನಂತರ ಪುನಃ ರಾಮರಾಜ್ಯಕ್ಕೆ ಬಂದು ಯಾವ ರೀತಿಯಲ್ಲಿ ಪಟ್ಟಾಭಿಷೇಕವನ್ನು ಮಾಡಿಕೊಂಡು, ಅದೇ ಅದೇ ರೀತಿಯಲ್ಲಿ ನನ್ನ ಸ್ನೇಹಿತರಾದಂಥ ಜನಾರ್ದನ್ ರೆಡ್ಡಿಯವರು ಇವತ್ತು ಆ, ಪಟ್ಟಾಭಿಷೇಕವನ್ನು ಮಾಡ್ಕೊತ ಇದ್ದಾರೆ. ಅವತ್ತು ಶ್ರೀರಾಮಚಂದ್ರ ಪಟ್ಟಾಭಿಷೇಕವನ್ನು ಮಾಡ್ಕೊಂಡಂಥ ಸಂದರ್ಭದಲ್ಲಿ ಜನರ ಆಸೆ ಏನಿತ್ತು, ರಾಮರಾಜ್ಯನ ಕಲ್ಪನೆ ಇತ್ತು. ಅದೇ ರೀತಿಯಲ್ಲಿ ಬಳ್ಳಾರಿ ಜಿಲ್ಲೆಯ ಜನರು ಮತ್ತು ರಾಮರ ಇದು ವಿಜಯನಗರ ಜಿಲ್ಲೆಯ ಜನರು ಇನ್ನು ಮುಂದೆ ರಾಮ ರಾಮರಾಜ್ಯ ಪ್ರಾರಂಭವಾಗಬೇಕಾಗಿದೆ, ಇವತ್ತು ಪಾರ್ಟಿ ಸಂಘಟನೆ ಮಾಡಬೇಕಾಗಿದೆ, ಪಾರ್ಟಿ ಜೊತೆ ನಾವೆಲ್ಲರೂ ಕೂಡ ಒಂದಾಗಿ, ಯಾಕಂದರೆ ಇವತ್ತು ಜನಾರ್ದನ್ ರೆಡ್ಡಿಯವರು ಬಳ್ಳಾರಿ ಬಂದಿರೋ ಕಾರಣ ಎಲ್ಲರಿಗೂ ಕೂಡ ಸಂತೋಷ ಇದೆ.